ಹಾಗಾದ್ರೆ ನಾನು ಹಾಕ್ತೇನೆ, ಕನ್ಯಸ್ವಾಮಿಯವರು ಯಾವಾಗ ಬರುವುದಿಲ್ಲ ಅಂದ್ರೆ ತೆಂಗಿನ ಗರಿ ಕಟ್ಟು ಮಾಡಿ ಅದರಲ್ಲಿ ಮಲಗ್ತಿದ್ರು, ಒದ್ದೆ ಬಟ್ಟೆ ಹಾಕಿ ಮಲಗ್ತಿದ್ರು.
ಹ್ಮ್ ಮೊದಲಿನ
ಈಗೆಲ್ಲ ಈಗ ಮೊದಲನಾಗಿ ಸ್ವಾಮಿಯವರಿಲ್ಲ.
ಹ್ಮ್ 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 ಹ್ಮ್
ಸ್ವಾಮಿ ಮೊದಲೇ ಹೇಗಿದ್ದಾರೆ ಹಾಗೆ ಇಲ್ಲ.
ಹ್ಮ್
ಏನಂದ್ರೆ ಅಷ್ಟು ಕಠಿಣ ವ್ರತ ಅದು.
ವ್ರತಾಚರಣೆ ಹೇಗಿರ್ಬೇಕು ಅಂತ
ಅಂದ್ರೆ ಶಬರಿಮಲೆ ಮಾಲೆ ಹಾಕುವವನು ತಂದೆ ತಾಯಿಯ ಪರ್ಮಿಷನ್ ತಗೊಳ್ಬೇಕು ಮೊದಲು. ಅವರಿಗೆ ಒಂದು ವಾರದಲ್ಲಿ ಪ್ರಮೋಷನ್ ಆಯ್ತು ಫಾರೆಸ್ಟ್.
ಯಾರು
ಹದಿನೆಂಟು ವರ್ಷ ಆದವರು ಒಂದು ಗಿಡ ನಡಬೇಕಂತ ಇದೆ ಅಲ್ಲಿ. ಅದು ಹೌದು, ಇರುಮುಡಿಯನ್ನು ಪುಣ್ಯ ಪಾಪದ ಗಂಟು, ಅಯ್ಯಪ್ಪನ ಸಿಂಹಾಸನ, ಅದರ ಮೇಲೆ ಅಯ್ಯಪ್ಪ ಕೂತ್ಕೊಳ್ತಾನೆ, ಎರಡು ಗುಂಡು ಮುಂದೆ ಕೂತ್ಕೊಳ್ತಾನೆ.
ಇರುಮುಡಿ ಹೊತ್ಕೊಂಡು ಬರ್ಬೇಕಲ್ಲ. ಹ್ಮ್ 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 ಹ್ಮ್
ಹೌದು.
ಕೂತ್ಕೊಂತಿರ್ತಾನೆ.
ಆಮೇಲೆ ಇಲ್ಲಿ ತತ್ವಮಸಿ ಅಂತ ಬರ್ತೇನೆ.
ಅದು ಹಾ, ತತ್ವಮಸಿ
ಆ ತತ್ವಮಸಿಗೆ ಅಯ್ಯಪ್ಪ ಏನ್ ಹೇಳ್ತಾನೆ, ನೀನು ನನ್ನಂತೆ ಆಗಿಲ್ಲ ಬರಬೇಡ ಅಂತ ಹೇಳುದಿಲ್ಲ, ನನ್ನಂತೆ ಆಗಿ ಬಾ ಅಂತ ಹೇಳಿ.
ಸುತ್ತ ಅಂದ್ರೆ ಕೆಳಗಿಂದ ಎಷ್ಟು ಎತ್ತರದೊಳಗಡೆ ಈ ಅಯ್ಯಪ್ಪ ಸ್ವಾಮಿ?
ಹ ಹ ಇದು ಹದಿನೆಂಟು ಫುಟ್ ಇದೆ.
ಹದಿನೆಂಟು ಫೀಟ್.
ಹೌದು, ಹದಿನೆಂಟು ಫುಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಉದ್ದಕ್ಕೆ ನೂರ ಇಪ್ಪತ್ತೇನಿದೆ, ಈಗ ಎಂಬತ್ತಿದೆ.
ಹಿಂಗೆ ಎಂಬತ್ತು, ನೂರ ಇಪ್ಪತ್ತು.
ಹೌದು ಹೌದು.
ಇಲ್ಲಿ ಮೇಲ್ಗಡೆ ಯಾವ ಯಾವ ದೇವಸ್ ದೇವಾಲಯಗಳಿದಾವೆ?
ಇಲ್ಲಿ ಗಣಪತಿ, ಸುಬ್ರಹ್ಮಣ್ಯ, ಅಯ್ಯಪ್ಪ, ಕ್ಷೇತ್ರಪಾಲ, ಕ್ಷೇತ್ರಪಾಲ ಇಲ್ಲಿದೆ.
ನೀದ ಗಣಪ. ಹ್ಮ್ ಕ್ಷೇತ್ರಪಾಲರು. ಹ್ಮ್ ಹ್ಮ್
ಆಮೇಲೆ ಧ್ವಜ, ಇದು ಎಲ್ಲ ಕಲ್ಲು.
ಹ್ಮ್
ಇದು ದೊಡ್ಡಬಳ್ಳಾಪುರ ತಂದು ಕೆತ್ತಿ ಮಾಡಿದಂತ ಇದು. ಇದರ ವಿಶೇಷ ಅಂದ್ರೆ ನಮ್ಮ ಹತ್ರ ದುಡ್ಡೇ ಇರಲಿಲ್ಲ ಕಟ್ಟುವಾಗ.
ಹಾ ಹಾ ಕಟ್ಟುವಾಗ
ಯಾರೋ ಒಬ್ರು ಅಯ್ಯಪ್ಪ ಕಳಿಸಿದ್ದೇನೋ ಗೊತ್ತಿಲ್ಲ, ಒಂದು ಇಂಜಿನಿಯರ್ ಬಂದರು, ಏ ನೀವು ಒಂದು ಮಾಡಿ ಇದನ್ನು ಅಂತ ಹೇಳಿ.
<laughs> ಹಾ ಹಾ
ಎರಡು ದುಡ್ಡು ಇಲ್ಲ ಅಂತ ಹೇಳಿದೆ. ನೀವು ಹೆದರಬೇಡಿ, ದುಡ್ಡು ಬರ್ತದೆ, ನಿಮ್ಮೊಟ್ಟಿಗೆ ಬರ್ತದೆ, ಶುರು ಮಾಡಿ ನೀವು ಅಂತ ಹೇಳಿ. ನಾನು ಇದ್ದೇನೆ ಅಂತ ಹೇಳಿ.
ಹಾ ಹಾ
ಆಯ್ತು ಅಂತ ಹೇಳಿ ನಾನು ನಾವು ನಮ್ಮ ಬಾಣಿಮಣಿ ಬಸ್ವಾಮಿ ಸು ಜಯರಾಮ್ ಸ್ವಾಮಿ ಅಂತ ಕೇಳಿ ಕಲ್ಲಿಗೆ ಕಲ್ಲು ಕಲ್ಲಿಗೆಲ್ಲ ಆರ್ಡರ್ ಕೊಟ್ಟರು ಅವರು.
ಅವರೇ ಕೊಟ್ಟರು. ಹ್ಮ್
ಹೌದು, ಕಲ್ಲು ಬಂತು, ಕೆಲಸ ಶುರು ಆಯ್ತು. ಆಮೇಲೆ ದುಡ್ಡು ಬರ್ತಾ ಇತ್ತು ಅದು ಆಗುವವರೆಗೆ ಕೆಲಸ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸ್ವಲ್ಪ ನಿಂತೋಯ್ತು. ಆಗ ವಿಜಯ ಸಂಕೇಶ್ವರ ಬಂದರು. ಬಂದು ಅಲ್ಲಿ ಇದನ್ನು ಸರಿ ಮಾಡಿ ಪೂರ್ಣ ಪೂರ್ಣ ಮಾಡಬೇಕು ಅಂತ ಹೇಳಿದ್ರು. ಇದಕ್ಕೆ ಸಾಧಾರಣ ನಾವು ಬರುವಾಗ ದೊಡ್ಡ ಹೊಂಡ ಇತ್ತು ಇಲ್ಲಿ, ನೀರು ಬಂದು ಕೊರೆದು ಹೋಗಿತ್ತಲ್ಲ, ಕಾಡು ನಿಂತು ಕೊಂಡ ನಿಂತು.
ಹೊಂಡ. ಹ್ಮ್ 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 ಹ್ಮ್
ಅದು ಎಲ್ಲ ರಿಪೇರಿ ಮಾಡಿ ಎಲ್ಲ ಮಣ್ಣು ತಂದು ಹಾಕಿ ನಮ್ಮ ಬಸ್ ಸ್ಟ್ಯಾಂಡ್ ಎದುರಿಗೆ ಕಾಂಪ್ಲೆಕ್ಸ್ ಇದೆ, ಅಲ್ಲಿ ಪೂರ್ಣ ಮಣ್ಣು ಇಲ್ಲೇ ಇದೆ ತಂದು ಒಂದು ಒಂದು ಟ್ರ್ಯಾಕ್ಟರ್ಗೆ ಇಪ್ಪತ್ತೈದು ರೂಪಾಯಿಗೆ ತಂದು ಹಾಕಿದ್ದು.
ಹ್ಮ್ ಇಲ್ಲಿಗೆ ತಂದು ಹಾಕಿದ್ರು. ಹಾ ಹಾ ಆ ಕಾಲದಾಗ.
ಹೌದು. ಮತ್ತೆ ಸುಶ್ರುತ ಹಾಸ್ಪಿಟ್ಲ್ ಅಲ್ಲಿದ್ದು ಕೂಡ ತಂದು ಹಾಕಿದೆ ಇಲ್ಲಿ ನಮ್ಮನ್ನು.
ಹ್ಮ್ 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 ಹ್ಮ್
ಹಾಗೆ ಅಂದ್ರೆ ಲೆವೆಲ್ ಮಾಡ್ಲಿಕ್ಕೆ ಲೆವೆಲ್.
ಹ್ಮ್ ಅಯ್ಯಪ್ಪ ಸ್ವಾಮಿ ಸನ್ನಿಧಾನವು ಎತ್ತರ ಪ್ರದೇಶದಾಗನೇ ಐತಿ.
ಹ್ಮ್ ಅದು ಅದು ಒಂದು ಅದಕ್ಕೊಂದು ಶಾಸನ ಇದೆ.
ಇಲ್ಲಿ ಕೂಡ ಅದೇ ರೀತಿಯಾಗಿ.
ಯಾಕಂದ್ರೆ ಅಯ್ಯಪ್ಪ ದೇವಸ್ಥಾನದ ಕೆಳಗಿದ್ದು ಮನೆ ಮೆಟ್ಲು ಮೇಲೆ ಇದ್ರೆ ಆ ಮನೆಗೆ ದೋಷ ಬರ್ತದೆ.
ಹ್ಮ್ ಹ್ಮ್ ಓ ಹಾ ಹಾ ಹಾ
ಅದಕ್ಕೆ ಬೇಕಾಗಿ ಇದನ್ನು ನಾವು ಎತ್ತರ ಇದು ಸಾಧಾರಣ ನೃಪತುಂಗ ಬೆಟ್ಟಕ್ಕೆ ಲೆವೆಲ್ ಇದೆ.
ಇದು ನೃಪತುಂಗ ಬೆಟ್ಟಕ್ಕೆ ಲೆವೆಲ್ ಇದೆ.
ಹೌದು, ಅಷ್ಟು ಎತ್ತರ ಇದೆ.
ಹಾ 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 ಹಾ
ಇದು ಧ್ವಜಸ್ತಂಭ ಇದು ಇದೆ ಅಲ್ಲ, ಧ್ವಜಸ್ತಂಭ ಅದು ಅದರ ಲೆವೆಲ್ಗೆ ಇದೆ ಮನೆ.
ಹ್ಮ್ ಹ್ಮ್ ಧ್ವಜಸ್ತಂಭ.
ಹೌದು ಮನೆ ಹೌದು. ಇದು ಕಟ್ಟಿಗೆ ತರಬೇಕಾದ್ರೆ ಬ್ಯಾಂಗ್ಳೂರ್ಗೆ ಹೋಗಿದ್ದೆ, ಆ ಸಿರ್ಸಿಗೆ ಹೋದು.
ಹಾ
ಅಲ್ಲಿ ಕಂಟ್ರೋಲ್ ಕೇಳಿದ್ರೆ ಇಲ್ಲ ನೀವು ಅರಣ್ಯ ಬನ್ನಿ. ನಾನೆಲ್ಲ ಒಂದು ಸಾರಿ ಹೋಗಿ ಬಂದೆ. ನಾನು ದುಡ್ಡು ಇಲ್ಲದೆ ರೈಲ್ವೆ ಸ್ಟೇಷನ್ ಬೆಡ್ ತೆಗೆದು ಎರಡು ದಿನ ದಿನ ಕಳೆದಿದ್ದೇನೆ ರೈಲ್ವೆ ಸ್ಟೇಷನ್ ಅಲ್ಲಿ ಅಂತ ಹೇಳಿ ನಾನು ಅವರಿಗೆ.
ಹ್ಮ್ ಅಯ್ಯೋಯ್ಯೋ. ಹಾ
ಅವ್ರಿಗೆ ಏನು ಕನಿಕರ ಆಯ್ತು ಗೊತ್ತಿಲ್ಲ. ಕಿರುವತ್ತಿಗೆ ಕೊಟ್ಟರು.
ಕೊಟ್ಟು ಮುಂಡಗೋಡಿ.
ಕಿರುವತ್ತಿ ಅಲ್ಲ, ಇಲ್ಲಿಗೆ ಮುಂಡುಗೋಡಿಗೆ. ಅಲ್ಲಿ ಹೋದಾಗ ಅವ್ರು ಹೇಳಿದ್ರು ನೀವು ಹುಡುಕಿ ಅಂತ ಹೇಳಿ. ಈ ಕಟ್ಟಿಗೆಲ್ಲ ಅಲ್ಲಿದೆ ಹೌದು ಮುಂಡುಗೋಡಿ.
ಮುಂಡಗೋಡು ಕಟ್ಟಿಗೆನೇ ಇದೆಲ್ಲ. ಹಾ ಹಾ ಹಾ
ಅವರು ಹುಡುಕಿ ಅಂತ ಹೇಳಿ ನಾವು ಹುಡುಕಿ ಮತ್ತೆ ನಾಯ್ಕ್ ಅಂತ ಕರೆದು ಹೋಗು ನೋಡು ಅವರಿಗೆ ತೋರಿಸು ಅಂತ ಹೇಳಿ ನಾವು ತೋರಿಸಿ ಅದು ಅರ್ಧ ಲೋಡ್ ಆಯ್ತು ಅದು.
ಹ್ಮ್
ಆ ಮತ್ತೆ ಇಲ್ಲಿ ಸಾಕಾಗುದಿಲ್ಲ ಇನ್ನು ಕೊಡು ಅಂತ ಹೇಳಿ ಎಲ್ಲ ಆಯ್ತು. ಎಲ್ಲ ಆಗಿ ಆದ್ಮೇಲೆ ನನಗೆ ಇದು ಎರಡು ಬೇಕಿತ್ತು ಕಂಬ.
ಹ್ಮ್ ಹ್ಮ್ ಹ್ಮ್
ಅವರು ಕೊಟ್ಟು ನೂರ ಐವತ್ತು ಗರ್ತು, ನನಗೆ ಇದಕ್ಕೆ ಇನ್ನೂರ ಐವತ್ತು ಗರ್ತು ಬೇಕಿತ್ತು ರೌಂಡ್.
ಹ್ಮ್ ಹ್ಮ್ ಬೇಕಾಯ್ತು ರೌಂಡ್ ಸರೌಂಡ್.
ಹೌದು, ರಿಕ್ವೆಸ್ಟ್ ಮಾಡಿದೆ, ಇದೊಂದು ನಮಗೆ ಅದನ್ನು ಕಡಿಮೆ ಮಾಡಿ ಇದೊಂದು ಸ್ವಲ್ಪ ಕೊಡಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಅವರು ನೋಡಿ ಕೊಡು ಅವ್ರಿಗೆ ಅಂತ ಹೇಳಿ ಕೊಟ್ಟರು. ಮತ್ತು ಕಡಿಮೆ ಮಾಡಲಿಲ್ಲ ಅವರು.
ಹ್ಮ್
ಅದು ಅವರಿಗೆ ಅವರಿಗೆ ಒಂದು ವಾರದಲ್ಲಿ ಪ್ರಮೋಷನ್ ಆಯ್ತು ಫಾರೆಸ್ಟ್ಗೆ.
<laughs>
ಎ ಸಿ ಎಫ್ ಇದ್ದಾಗ ಇದಾಯ್ತು ಅವರಿಗೆ ಪ್ರಮೋಷನ್ ಆಯ್ತು ಧಾರವಾಡಕ್ಕೆ.
ಪ್ರಮೋಷನ್ ಆಗ್ಬಿಡ್ತು.
ಓಡಿ ಬಂದ್ರು ಇಲ್ಲಿ ಬಂದು ಅಯ್ಯಪ್ಪನ ಹತ್ರ ಬೇಡ್ಕೊಂಡದ್ದು.
ಹಾ
ಮತ್ತೆ ಇದು ಹಾಗೇನೆ ಧ್ವಜಸ್ತಂಭ.
ಹ್ಮ್
ಇದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆದ ಎಲ್ಲಾ ದೇವಸ್ಥಾನಕ್ಕೆ ಹೋಗಿ, ಇದಕ್ಕೆ ಕಾಡಿಗೆ ಹೋಗಿದ್ದೆ, ಇಲ್ಲ ನಮ್ಮ ನಾರ್ತ್ ಕೆನರಾ ಎಲ್ಲ ಕಡೆ ಹೋಗಿದ್ದೆ.
ಮೇಲೆ ಹ್ಮ್ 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 ಹಾ ಹಾ
ಅಲ್ಲಿ ಇದೊಂದು ಸಿಕ್ತು ನಿಮಗೆ ಈ ಕಟ್ಟಿಗೆ ಒಂದು, ಇದು ಸಾಗುವಾನಿ ಕಟ್ಟಿಗೆ.
ಒಳಗಡೆ ಇರೋದು ಸಾಗವಾನಿ ಕಟ್ಟಿಗೆ.
ಹೌದು, ಸಾಗುವಾನಿ ಕಟ್ಟಿಗೆ.
ಹಾ ಹಾ ಮೇಲ್ಗಡೆ ಅದು ತಾಮ್ರದ ಲೇಪನ ಇದೆ.
ಹೌದು.
ಹಾ
ಇದನ್ನು ಒಂದು ವರ್ಷ ಎಣ್ಣೆಯಲ್ಲಿ ಮುಳುಗಿಸಿದೆ.
ಹಾ ಹಾ ಹಾ
ಇದಕ್ಕೊಂದು ಎಣ್ಣೆ, ಎಳ್ಳೆಣ್ಣೆ ಬೇಕಿತ್ತು.
ಎಳ್ಳೆಣ್ಣೆ.
ಹ್ಮ್ ಅದು ಇಲ್ಲ ಅಷ್ಟು ಎಲ್ಲಿ ಸಿಕ್ ದೊಡ್ಡ ದೋಣಿ ಮಾಡಿದ್ದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನು ಮಂಗಳೂರಿಗೆ ಹೋಗಿದ್ದೆ, ನಮ್ಮ ಒಂದು ಪರಿಚಯದವ್ರದ್ದಲ್ಲಿ. ಅವ್ರ ಹತ್ರ ಹೋದ, ಅವ್ರು ಇರ್ಲಿಲ್ಲ, ಅವ್ರು ಮತ್ತೆ ಬರ್ತೇನೆ ಅಂತ ಹೇಳಿ.
ಹ್ಮ್ ಹ್ಮ್
ಅದು ನಾನು ಹೋಗಿ ಒಂದು ಮೂರು ದಿವಸ ಬರ್ಬೇಕಾದ್ರೆ ಇಪ್ಪತ್ತ ಎಂಟು ಡಬ್ಬಿ ಎಣ್ಣೆ ಎಳ್ಳೆಣ್ಣೆ ಕಳಿಸಿದ್ದಾರೆ ಅವರು.
ಹ್ಮ್ ಕಳಿಸಿದ್ರು.
ಹೌದು, ಇಷ್ಟು ಹೇಳಿ ಏನು ಅಲ್ಲ ಹೇಳಿ ನಾನು, ನನಗೆ ಇಪ್ಪ ಇಪ್ಪತ್ತೆಂಟಕ್ಕೆ ಎಷ್ಟು ಆಗ್ತದೆ ಅಲ್ಲಿ ಲೆಕ್ಕ ಹಾಕಿ ಬಂದೆ ನಾನು.
ನೀವು ಇಷ್ಟೇ ಬೇಕಂತ ಹೇಳಿರ್ಲಿಲ್ಲ. ಹ್ಮ್ <laughs> ಹ್ಮ್ ಹ್ಮ್
ಲೆಕ್ಕ ಹಾಕಿ ಎಷ್ಟು ಆಗ್ತದೆ ಅಂತ ಇಪ್ಪತ್ತೆಂಟು ಬೇಕು ಅಂದ್ರೆ ಅವರು ಫ್ರೀ ಕಳಿಸಿದ್ರು ಇಲ್ಲಿಗೆ.
ಉಚಿತವಾಗಿ ಕಳಿಸ್ಕೊಟ್ರು.
ಹೌದು, ಎರಡು ಕಂಬ ಮಾಡಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ನಾನು ಹೇಳಿ ಈ ಕಟ್ಟಿಗೆ ತಂದು ಆ ಕಲ್ಲಿನ ಕೆಲಸ ಹೋಗಿದ್ದು.
ನಾನು ಅದೇ ರೀತಿ ಇದನ್ನು ಮಾಡಿಸಿದೆ. ಈ ಎರಡು ಕಂಬ ಮಾಡಿ ಇದನ್ನು ಮಾಡಿಸಿದೆ.
ಹ್ಮ್ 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 ಅಲ್ಲಿ
ಅವರು ಹೇಳ್ತಾರೆ ಏನಂದ್ರೆ, ಇದಕ್ಕೆ ಬಿಸಿಲು ಬೀಳ್ಬೇಕು, ನೀರು ಬೀಳ್ಬೇಕು ಅಂತ.
ಹ್ಮ್ ಹ್ಮ್
ಹಾಗೆ ಏನೇ ಶಬರಿಮಲೆಯಲ್ಲಿ ಇದ್ದಾಗೆ ನಮ್ಗೆ.
ಅದೇ ರೀತಿಯಾಗಿ ತದ್ರೂಪಿ ಬೇಕು ನಮ್ಗೆ ಅಂತ.
ಹೌದು ಹೌದು ಕಡೆ ಇದೆ.
ಹಾ ಹಾ ಹ್ಮ್
ಅದಕ್ಕೆ ಒಂದು ಒಂದು ಹತ್ತು ಹನ್ನೆರಡು ಇದೆ ಆ ತೆಂಗಿನ ಮರ ಎಲ್ಲ ಎಲ್ಲ ಫಲ ಕೊಡ್ತದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹದಿನೆಂಟು ವರ್ಷ ಹೋಗಿ ಬಂದವರು ನಟ್ಟದ್ದು.
ಓ, ಹದಿನೆಂಟು ವರ್ಷ ಯಾರು?
ಹದಿನೆಂಟು ವರ್ಷ ಆದವರು ಒಂದು ಗಿಡ ನಡ್ಬೇಕಂತ ಇದೆ ಅಲ್ಲಿ.
ಹಾ ಹಾ
ನಾನು ಹೇಳಿದೆ ಅವರಿಗೆ, ನೀವು ಅಲ್ಲೇ ನಡಬೇಡಿ, ಇಲ್ಲೇ ನಡ್ರಿ, ಯಾಕಂದ್ರೆ ಅಲ್ಲಿ ಹೋಗಿ ಬಿಸಾಡೋದು, ಅಲ್ಲಿ ಬದುಕುದಿಲ್ಲ, ಸಾಯ್ತದೆ.
ಹ್ಮ್ ಹೌದೌದು. ಹ್ಮ್ ಹ್ಮ್
ನಾನು ಕೂಡ ತಂದು ಅದು ಆ ಗಿಡ ಹದಿನೆಂಟು ವರ್ಷ ಅದು ದೊಡ್ಡದಾಗಿದೆ.
ಹದಿನೆಂಟು ಹ್ಮ್ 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 ಈಗ ಪ್ರತಿ ವರ್ಷ ಅಂದ್ರೆ ಒಂದೊಂದು ಸಿದ್ಧಿಯನ್ನ ಪಡೆದ ನಂತರ ಹದಿನೆಂಟು ವರ್ಷಗಳು ಆದ ನಂತರ ಒಂದು ತೆಂಗಿನ ಮರವನ್ನು ತಗೊಂಡು ಹೋಗಿ ಅಲ್ಲಿ ನೆಡಬೇಕು ಅನ್ನುವಂಥದ್ದು ಒಂದು ಇದು ಸಂಪ್ರದಾಯ.
ಹ್ಮ್ ಹ್ಮ್ ಹಾ ನಡ್ ನಡ್ಬೇಕು ಅಲ್ಲಿ. ಹೌದೌದು ಹೌದೌದು.
ನೀವು ಈಗ ಸುಮಾರು ಎಷ್ಟು ವರ್ಷ ಆಯ್ತು ಈ ಮಾಲಾಧಾರಣೆ ಮಾಡೋದು?
ಹಾಂ, ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನವೆಂಬರ್ ನವೆಂಬರ್ ಡಿಸೆಂಬರಲ್ಲಿ ಮಾಲೆ ಹಾಕಿದೆ.
ಹ್ಮ್
ನಮಗೆ ಇದು ಸಿಕ್ಕು ಸ್ವಲ್ಪ ಲೇಟ್ ಆಯಿತು.
ಹಾ
ಮೊದಲು ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಅದರಲ್ಲಿ.
ಹಾ ಹಾ ಹಾ
ಮೈಸೂರಲ್ಲಿದ್ದಾಗ ಅವರು ಸ ಕೇರಳದವರು ಬೊಬ್ಬೆ ಹೊಡಿತಿದ್ರು ಬೆಳಿಗ್ಗೆ.
ಹಾ
ನಾವು ಒಂಥರ ಇದು ಮಾಡ್ತಿದ್ದೆ ಅವರಿಗೆ, ಏನಪ್ಪ ನಿದ್ರೆ ಮಾಡಲಿ ಬಿಡುವುದಿಲ್ಲ ಅಂತೇಳಿ.
ಹಾ ಹ್ಮ್ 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 ದೊಡ್ಡ ಪದ ದೊಡ್ಡ ಪದ.
ಅದು ಅಷ್ಟು ನಡ್ಕೊಂಡು ಹೋಗಿದ್ದೀನಿ, ಅಷ್ಟು ದೊಡ್ಡ ದೊಡ್ಡ ಪಾದದೆ.
ಹ್ಮ್
ಆಮೇಲೆ ಏನು ನಮ್ಮ ನಮ್ಮ ಸ್ವಾಮಿಯವರೆಲ್ಲ ಹೇಳಿದರು, ಗುರುಸ್ವಾಮಿ ನೀವು ಬೇಡ, ನೀವು ಅಲ್ಲಿ ವ್ಯವಸ್ಥೆ ಮಾಡಬೇಕಲ್ಲ, ಅಲ್ಲಿ ಸ ಅಲ್ಲಿ ಮಲಗಲಿಕ್ಕೆ ಅದಕ್ಕೆಲ್ಲ.
ಹ್ಮ್ ಹಾ ಹಾ ಗಣಪತಿ.
ಇದು ಗಣಪತಿ, ವಿದ್ಯಾ ಗಣಪತಿ ಅಂದರೆ ಅಯ್ಯಪ್ಪ ಇದ್ದಲ್ಲಿ ಒಂದು ಗಣಪತಿದ್ದು ಬೇಕಂತ ಇದೆ.
ಹ್ಮ್ ಹಾ ಹಾ
ಅದಕ್ಕೆ ಬೇಕಾಗಿ ಇಲ್ಲಿ ಗಣಪತಿದ್ದು ಒಂದು ಪ್ರಶ್ನೆ ಸೂತ್ರ ಕೊಟ್ಟೇವೆ.
ಹ್ಮ್
ಅಲ್ಲಿಂದ ಇಲ್ಲಿ, ಇಲ್ಲಿಂದ ಸುಬ್ರಹ್ಮಣ್ಯನಿಗೆ ಒಂದು ಆಚೆ ಒಂದು ಈಚೆ ಸೂತ್ರ ಕೊಟ್ಟೆ.
ಸುಬ್ರಹ್ಮಣ್ಯ.
ಅಂದ್ರೆ ಭೂಮಿಗೆ ಟಚ್ ಆಗಿರ್ಬೇಕಿದು, ಅದಕ್ಕೆ ಕೆಳಗಿಂದಲೇ ಬಂದಿದೆ.
ಹ್ಮ್ ಹ್ಮ್ ಈ ಮಾಳಗಪರತಮ್ಮ ಬಗ್ಗೆ
ಮಾಳಿಗೆ ಪ್ರಥಮ ಅಂದ್ರೆ
ಹ್ಮ್
ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ತೇಜಸ್ಸಿನಲ್ಲಿ ಹುಟ್ಟಿದಂತ ಒಂದು ಹೆಣ್ಮಗಳು.
ಇದು ನಮ್ದು.
ನಾವು ಕೂಡ ಮಾಲೆ ಹಾಕಿದವರು. ಈಗ ಇದೇ ಊರಿಗೆಲ್ಲ ಗೊತ್ತಿಲ್ಲ ಕನ್ಯಾಸ್ವಾಮಿಗಳಿಗೆ.
ಹಾ ಹಾ
ಯಾರು ಇನ್ನೊಬ್ಬರು ಊಟ ಮಾಡಿ ತಾಟೆ ತಾವೇ ತೊಳೆಯಬೇಕು, ತೆಗೆದು ನಮ್ಮಲ್ಲಿ ಇದೆ, ಎಂಜಲು ಎಲೆಯಲ್ಲಿ ಹೊರಹಾಕ್ಲಿಕ್ಕೆ ಇದೆ.
ಹಾ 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 ಹ್ಮ್ ಹ್ಮ್
ಹಾ, ಈ ನಮ್ಮ ಸ್ವಾಮಿಯರು ಯಾರು ಇದನ್ನ ಪದ್ಧತಿ ಮಾಡಲಿಲ್ಲ. ನಾನು ಹೇಳ್ತೇನೆ, ನಾನು ತೊಳೆಯಿರಿ ಅಂತೇಳಿ.
ಹಾ ಹಾ ತೊಳೆಯಿರಿ.
ಹೌದು, ಅದು ಅವರಿಗೆ ಬಿಟ್ಟದ್ದು. ಮತ್ತೆ ಎಂಜಲು ತೆಗೆದು ದೊಡ್ಡ ಸೇವೆ, ಅಯ್ಯಪ್ಪನ ದೊಡ್ಡ ಸೇವೆ ಅಂದ್ರೆ ಉರುಳು ಸೇವೆ.
ಹೌದೌದು. ಹ್ಮ್ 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 ಇದೆ.
ಉರುಳು ಸೇವೆ ಅದು ಉರುಳು ಸೇವೆ ಅಂದ್ರೆ ಎಲೆಯಲ್ಲಿ ಉರುಳೋದು, ಶಯನ ಪ್ರದಕ್ಷಿಣ ಆಗೋದು, ಶಯನ ಪ್ರದಕ್ಷಿಣ ಮಹಾ ಉತ್ಸವ ಅಂತೇಳಿ ಇದೆ.
ಹ್ಮ್ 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 ಹ್ಮ್
ಅದಕ್ಕೆ ಬೇಕಾಗಿ ಅದು ಒಂದು ಬಹಳ ಒಳ್ಳೆಯದು. ಅಯ್ಯಪ್ಪ ಮಹಿಷಿಯನ್ನು ಸೋತು ಕೊಂದ ಕೊಂದಾಗ ಅವಳ ಪ್ರೇತ ಸೂರ್ಯಚಂದ್ರಗೆ ತೊಂದರೆ ಕೊಡ್ತು.
ಹ್ಮ್ ಓ ಹ್ಮ್
ಅಯ್ಯಪ್ಪ ಬಗ್ಗಿಸಿ ಒಂದು ಕಲ್ಲು ಇಟ್ಟಂತೆ ಅಳುದಲ್ಲಿ.
ಹಾ ಹಾ ಹೌದಾ?
ಅದಕ್ಕೆ ಅಳುದಲ್ಲಿ ಈಗಲೂ ಭಕ್ತರು ಹೋಗುವ ಒಂದು ಕಲ್ಲು ತೆಗೆದು ಅಲ್ಲಿ ಹಾಕ್ಲಿಕ್ಕುಂಟು.
ಹಾ ಹಾ ಹಾ
ಅಯ್ಯಪ್ಪ ಕಲ್ಲು ಇಟ್ಟಿದ್ದು ತಲೆಗೆ, ನನ್ನ ತಲೆಗೆ ತಲೆ ಇಟ್ಟು ಕಲ್ಲು ಇಟ್ಟಲ್ಲ ಅಂತ ಹೇಳಿ ಕಲಿಯುಗದಲ್ಲಿ ಅನೇಕ ಭಕ್ತರು ಬರ್ತಾರೆ, ಅವರು ಕೂಡ ತಲೆ ಕಲ್ಲು ಇಡ್ತಾರೆ ಅಂತ ಹೇಳಿ.
ಹ್ಮ್ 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 ಅದಕ್ಕೆ ಕಲ್ಲಿಟ್ಟು ವಂದನೆ ಅಂತ.
ಹಾಗೆ ಕಲ್ಲಿಟ್ಟು ವಂದನ ಅಂತ ಹೇಳ್ತಾರೆ.
ಕಲ್ಲಿಟ್ಟು ವಂದನೆ.
ಹೌದು.
ಹ್ಮ್ ಹ್ಮ್
ಹಾಗೆ ಅವಾಗ ನಿಜ ರೂಪ ಬಂತು, ಲೀಲಾದ್ರು ಅವರು ಮೊದಲಿನ ಸ್ಥಿತಿಗೆ ಬಂದರು.
ಹ್ಮ್ ಹ್ಮ್ ಹ್ಮ್
ಆವಾಗ ಅವಳು ಕೇಳಿದ್ರು, ನನ್ನ ನಿನ್ನ ಮದುವೆ ಆಗಬೇಕು ಅಂತ.
ಹ್ಮ್
ಹಾಗಾದ್ರೆ ನಾ ನಾನು ಆಗ್ತೇನೆ, ಕನ್ಯಸ್ವಾಮಿಯವರು ಯಾವಾಗ ಬರುವುದಿಲ್ಲ ಆವತ್ತು ನಾನು ಮದುವೆ ಆಗ್ತೇನೆ ಅಂತೇಳಿ.
ಹ್ಮ್ ಹಾ ಹಾ ಹಾ
ಅದಕ್ಕೆ ನೀನು ನನ್ನ ದೇವಸ್ಥಾನದ ಬಲ ಎಡಭಾಗದಲ್ಲಿ ನಿಲ್ಲು ಅಂತೇಳಿ.
ಹಾ ಹಾ
ಹಾಗೆ ಎಡಭಾಗದಲ್ಲಿ ಆ ದೇವಿ ನಿಲ್ಲುವುದು ಅಲ್ಲಿ.
ಇವತ್ತಿನವರೆಗೂ ಮಾಳಿಗಪುರತಮ್ಮ ಅನ್ನುವ
ಆ ಹೌದು, ಕಾಯ್ತಾ ಇದ್ದಾಳೆ. ಇವತ್ತು ಕೂಡ ಮಕರ ಜ್ಯೋತಿ ಆದ್ಮೇಲೆ ದೇವಸ್ಥಾನದಿಂದ ಆನೆ ಹೋಗ್ತದೆ, ಅಲ್ಲಿ ನಿಲ್ತದೆ.
ಹ್ಮ್ ಹ್ಮ್
ಅಲ್ಲಿ ಒಳಗಿನ ಮೂರ್ತಿ ತಗೊಂಡು ಇದಲ್ಲಿ ಇಡ್ತಾರೆ.
ಹ್ಮ್
ಶರಮೂರ್ತಿವರೆಗೆ ಬರ್ತದೆ. ಅದು ಗುರುತು ಏನಂದ್ರೆ ಶರ ಎರಿಮೆಯಲ್ಲಿ ಬೇಟೆಯಾಡಿ ನಲವತ್ತೆಂಟು ಮೈಲಿ ತಕೊಂಡು ಬಂದು ಶರ ಚುಚ್ಚುತ್ತಾರೆ ಅಲ್ಲಿ.
ಶರ. ಹ್ಮ್ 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 ಹ್ಮ್
ಚುಚ್ಚಿದ ಅಲ್ಲಿವರೆಗೆ ಆನೆ ಅಲ್ಲಿ ಬಂದು ಆನೆ ನೋಡಿ ತಲೆ ತಲೆಗೆ ಹಾಕಿ ಸೀದಾ ಹೋಗ್ತದೆ, ಕಣ್ಣು ನೀರು ಹಾಕಿ ಹೋಗ್ತದೆ ಎಲ್ಲಿ ದೇವಸ್ಥಾನಕ್ಕೆ.
ಅಬ್ಬಾ, ದೇವಸ್ಥಾನಕ್ಕೆ.
ಮತ್ತೆ ಮೂರ್ತಿಯನ್ನು ಒಳಗೆ ಇಡ್ತಾರೆ ಅಲ್ಲಿ.
ಹ್ಮ್ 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 ಈ ರೀತಿಯಾಗಿ ಸಂಭವ.
ಹೌದು, ಈ ರೀತಿ ಅದರ ಅದರ ಮಹತ್ವ.
ಇಲ್ಲಿ ಕೂಡ ಮಾಳಿಗಪುರತಮ್ಮಂದು ಏನಾದ್ರು ಪ್ರತಿಷ್ಠಾಪನೆ ಮಾ
ಇಲ್ಲಿ ಮಹತ್ವ ಅಲ್ಲ, ದೇವಿ ಅಂತ ಮಾಡಿದ್ದೇವೆ ಅಷ್ಟೇ.
ದೇವಿ ಅಂತ ಮಾಡಿದೆ.
ಹೌದು. ಮತ್ತೆ ಇಲ್ಲಿ ಆ ಶಬರಿಮಲೆ ಹೋದವರು ಕಾಯಿ ಉರುಳಾಡ್ಸಿಕ್ಕೆ ಉಂಟಲ್ಲಿ, ಅದನ್ನು ನಾವು ಅಲ್ಲಿ ಆ ಪರಿವಾರ ಇರ್ತಿದ್ದೆ ಅದು.
ಹೌದು, ತಂಪಾದ ವಾತಾವರಣದೊಳಗಡೆ.
ಹೌದು, ಈ ಫುಲ್ಲು ಪರಿಸರ ಇದಾದ.
ಅಯ್ಯಪ್ಪ ಸ್ವಾಮಿ ಪೂಜಾ ಕೈಂಕರ್ಯಗಳು ಅತ್ಯಂತ ಈಗ ಸುಗಂಧಭರಿತವಾದಂತಹ ಹೂಗಳಿಂದನೂ ಪೂಜೆ ಮಾಡ್ಬೇಕು, ಅರ್ಚ ಅರ್ಚನೆ ಮಾಡೋದಿರ್ತದೆ, ಅದು ಒಂದು ವಿಶೇಷತೆ.
ಹೌದು ಹೌದು. ಅಂದ್ರೆ ಅಂದ್ರೆ ಆಕ್ಚುಲಿ ಅದು ನಾವು ಇಲ್ಲಿ ಆಚರಣೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ
ಅದು ಬಾಳೆ ನಾರಿನಲ್ಲಿ ಕಟ್ಟಬೇಕು ಅಯ್ಯಪ್ಪನ ಮಾಲೆ.
ಹಾ ಹಾ ಬಾಳೆನಾರು.
ಕೇರಳ ಶಬರಿಮಲೆಯಲ್ಲಿ ನಾವು ಈಗ ಹೂ ಕೊಟ್ಟರೆಲ್ಲ ತೆಗೆದಿಲ್ಲ ಅವರು, ದೇವಸ್ಥಾನಕ್ಕೆ ಕಟ್ತಾರೆ.
ಹ್ಮ್ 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 ಹ್ಮ್
ಹೌದು. ಅದಕ್ಕೆ ಅದಕ್ಕೊಂದು ನಾರು ಒಂದು ಇದು ಇದೆ, ಆ ಬಾಳೆ ನಾರಿನಲ್ಲಿ ಕಟ್ಟಬೇಕು ಅಂತ ಹೇಳ್ತಾರಲ್ಲ, ಹೂವಿನಿಂದ ಬಾಳೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತ ಹೇಳಿ.
ಹ್ಮ್ ಹ್ಮ್ ಹಾ ಹಾ ಹಾ
ಹಾಗೆ ಅಂದ್ರೆ ದೇವರ ಪಾದ ಸೇರ್ತು ಅಂತ ಹೇಳಿ.
ಪಾದ ಸೇರ್ತದೆ.
ಹೌದು, ಹಾಗೆ ಇದು ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.
ಹೌದು, ಮಾಡ್ಬೇಕು.
ಹ್ಮ್ ಈಗ ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನ ಆ ಅಲ್ಲಿ ಇರ್ತಕ್ಕಂತ ಚಿನ್ನದಲ್ಲಿ ಅಯ್ಯಪ್ಪ ಸ್ವಾಮಿ ಮೂರ್ತಿ ಇದೆ.
ಹಾ ಹಾ
ಇಲ್ಲಿ ಯಾವ ರೀತಿಯಾದಂತ ಮೂರ್ತಿ ಇದೆ?
ಇಲ್ಲಿ ನಮ್ದು ಪಂಚಲೋಹದ ಮೂರ್ತಿ. ಹೌದು.
ಪಂಚಲೋಹದ ಮೂರ್ತಿ,
ಪೊನ್ನ ಪೊನ್ನಂಬಳ ಅಂತ ಇದೆ ಶಬರಿಮಲೆಯಲ್ಲಿ, ಜ್ಯೋತಿ ಕಾಣುವ ಜಾಗ.
ಪೊನ್ನಂಬಲ. ಹಾ ಹಾ ಹಾ
ಅಲ್ಲಿ ಬಂಗಾರದ ಮೂರ್ತಿ ಅದು.
ಹಾ
ಅಯ್ಯಪ್ಪ ಸಾಕ್ಷಾತ್ ಕೂತ್ಕೊಂಡ ಮೂರ್ತಿ ಅದು.
ಹ್ಮ್ ಹ್ಮ್ ಹ್ಮ್
ಅಯ್ಯಪ್ಪನೊಂದು ಮಾಯೆಯಲ್ಲಿ ಹಾಗೆ ಬಂದು ಪಟ್ಟಬದ್ಧವಂತಲ್ಲಿ ಕಾಲಿಗೆ ಪಟ್ಟ ಹಾಕಿ ಕೂತ ಜಾಗ ಅದು.
ಹ್ಮ್ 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 ಹ್ಮ್
ಹೇಳ ಹೇಳ್ಬಾರ್ದು ಅಂತ ಹೇಳಿ. ಪೊನ್ನಂಬಲ ಜ್ಯೋತಿ ಕಾಣುವ ಬೆಟ್ಟ ಪೊನ್ನಂಬಲ ಅಂತ.
ಹಾ ಹಾ ಪೊನ್ನ ಹ್ಮ್
ಪೊನ್ನಂಬಲ ಅಂದ್ರೆ ಬಂಗಾರದ ದೇವಸ್ಥಾನ ಅಂತ ಅದು. ಅದು ಹೌದು ಹೌದು.
ಪೊನ್ನಂಬಲ ವಾಸ. ಹಾ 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 ಹಾ
ಅಲ್ಲಿ ಸನ್ಯಾಸಿಯಾಗಿ ಶಬರಿಮಲೆಯಲ್ಲಿ ಇಲ್ಲಿ ನಾವು ದರ್ಶನ ಮಾಡ್ತಲ್ಲ, ಅದು ನೈಷ್ಠಿಕ ಬ್ರಹ್ಮಚಾರಿ ಪರಶುರಾಮ ಪ್ರತಿಷ್ಠೆ ಮಾಡಿದ್ದು.
ಹಾ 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 ಅಯ್ಯಪ್ಪ ಸ್ವಾಮಿ ಚಿನ್ನದ ಮೂರ್ತಿ ಇರೋದು ಪೊನ್ನಂಬಲ, ಪೊನ್ನಂಬಲದಲ್ಲಿ.
ಹೌದು, ಪೊನ್ನಂಬಲದಲ್ಲಿ. ಹೌದು, ಇದು ನೈಷ್ಠಿಕ ಬ್ರಹ್ಮಚಾರಿಯಾಗಿ ಇಲ್ಲಿ. ಯಾಕಂದ್ರೆ ಕಲ ಕಲಿಯುಗದಲ್ಲೆಲ್ಲ ಭಕ್ತರು ಬರ್ತಾರೆ ಅಂತ ಹೇಳಿ ಅದಕ್ಕೆ ಇಲ್ಲಿ ಅಯ್ಯಪ್ಪ ಕವಚ ಅಂದ್ರೆ ಅಯ್ಯಪ್ಪ ಕಾಡಿಗೆ ಬರುವಾಗ ಎಲ್ಲ ಸೆನ್ಸ ಕಪ್ಪು ಸನ್ಯಾಸಿಯಾಗಿ ಬಂದು ನೀಲಿ ಬಟ್ಟೆ ಉಟ್ಕೊಂಡು, ಅದಕ್ಕೆ ಬೇಕಾಗಿ ಅಲ್ಲಿ ಆ ಎಲ್ಲ ಬಂಗಾರ ತಿರುವಾಭರಣದಲ್ಲಿ ಇಟ್ಟು ಬಂದ ಅಲ್ಲಿ.
ಹ್ಮ್ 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 ಹ್ಮ್
ಅವನು ಬರುವಾಗ ಕಾಡಿನ ಕಾಡಿಗೆ ಬರುವಾಗ ಪಂದಳದಿಂದ ಇಲ್ಲ ನೀವು ಹೋಗಿ ಬಂದು ನೀನು ರಾಜ ಆಗ್ಬೇಕು ಅಂತೆಲ್ಲ ಕೇಳಿದರೆ, ಇಲ್ಲ ನಾನು ನನ್ನ ಕೆಲಸ ಮುಗೀತು ನಾವು ಹೋಗ್ತೇನೆ ಅಂತ ಹೇಳಿ ಕಾಡಿಗೆ ಬಂದದ್ದು.
ಹ್ಮ್
ಅಲ್ಲಿ ಬರುವಾಗ ನಿನ್ನನ್ನು ನೋಡಬೇಕು ನನಗೆ ಅಂತ ಅಯ್ಯಪ್ಪನ ತಾಯಿ ಹೇಳು.
ಹ್ಮ್
ಹಾಗಾದರೆ ವರ್ಷಕ್ಕೆ ಒಂದು ಸಾರಿ ಮಕರ ಜ್ಯೋತಿ ಕಾಣ್ತೇನೆ ಅಂತ ಹೇಳಿದ್ರು ಅಂತ.
ಹೇಳಿದರು. ಹ್ಮ್ ಹ್ಮ್ ಹ್ಮ್
ನೀವು ಇದು ದಾಟಿ ಪಂಪ ದಾಟಿ ಬರಬಾರ್ದು ಅಂತ ಹೇಳಿ ಅದಕ್ಕೆ ಜ್ಯೋತಿಯಾಗಿ ಕಾಣೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಿನಗೆ ನೀನು ರಾಜನಾಗಿ ನೋಡಬೇಕು ನನ್ನನ್ನು, ಅದಕ್ಕೆ ನಿನಗೆ ಅಭಿಷೇಕ ಮಾಡಬೇಕು.
ಹಾ ಹಾ ಹ್ಮ್
ಅಲ್ಲೇ ಅಲ್ಲೇ ಪೆರುನಾಡು ಅಂತ ಒಂದು ದೇವಸ್ಥಾನ ಇದೆ ಅಯ್ಯಪ್ಪಂದೇ, ಪಂಪ ನದಿ ತೀರದಲ್ಲಿ ಪಂಪ ನದಿ ಇದೆ, ಅಲ್ಲೇನು ಪಂಪ ನದಿ ಇದೆ.
ಹ್ಮ್ ಹ್ಮ್
ಆ ಪಂಪಾ ನದಿ ತೀರದಲ್ಲಿ ಪೆರುನಾಡು ಇದು ಇದೆ ಆ ದೇವಸ್ಥಾನ.
ಹ್ಮ್ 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 ಹ್ಮ್
ಅಲ್ಲಿ ಎಷ್ಟೋ ಹೆಣ್ಣು ಮಕ್ಕಳು ಬಂದು ಅಭಿಷೇಕ ಮಾಡ್ತಾರೆ ಅಯ್ಯಪ್ಪ.
ಈಗಲೂ
ಇಲ್ಲಿ ಮಾತ್ರ ಇಲ್ಲ, ಎಲ್ಲಿ ಶಬರಿಮಲೆಯಲ್ಲಿ.
ಶಬರಿಮಲೆಯಲ್ಲಿ.
ಹೌದು, ಅದು ನೈಷ್ಟಿಕ ಇದು ನೈಷ್ಟಿಕ ಬ್ರಹ್ಮಚಾರಿ ಆಗಿದೆ, ಪೂರ್ಣ ಪುಷ್ಕಳ ಅಂತೇಳಿ.
ಹ್ಮ್
ಪೂರ್ಣ ಮತ್ತೆ ಪುಷ್ಕಳ ಎರಡು ಹೆಂಡತಿ.
ಪೂರ್ಣ ಮತ್ತು ಪುಷ್ಕಳ.
ಹೌದು, ಅದು ಅಯ್ಯಪ್ಪನ ಮೊದಲನ ಇದರಲ್ಲಿ ಅದು ಅಂದರೆ ನಾವು ಬರುವಾಗ ತಿರುನಲ್ವೇಲಿ ನಾವು ಬರುವ ಜಾಗ, ಆಮೇಲೆ ಆರ್ಯಂಗಾವ್ ಅಲ್ಲಿ ರಾಜನಾಗಿ, ಆರ್ಯಂಗಾವ್ ಅಚ್ಚನ್ ಕೋಯಿಲ್ ಸಂಸಾರಿಯಾಗಿ, ಹೌದು, ಕುಳತ್ತುಪುಳೆ ಬಾಲಕನಾಗಿ ಆ ದೇವಸ್ಥಾನಕ್ಕೆ ಬಂದು ಬರಬೇಕು.
ಹ್ಮ್ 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 ಸಂಸಾರಿಯಾಗಿ. ಓ
ಇಲ್ಲಿ ಎಲ್ಲಿ ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಅಷ್ಟೊಂದು ಇದು ಇದೆ ಅಲ್ಲಿ.
ಹಾ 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 ಹ್ಮ್ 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 ಹ್ಮ್
ಪಾರ್ಥಸಾರಥಿ ಟೆಂಪಲ್ ಮೊದಲು ಮನ್ನಾರ್ ಅಂತ ಹೇಳಿ. ಈಗ ಬಂದು ಬಂದರೆ ಮತ್ತೆ ಫಲ ಅಂತ ಇದೆ. ನಾವು ಈಗ ಡೈರೆಕ್ಟ್ ಹೋಗ್ತಾರೆ ಎಲ್ಲ, ನಾವೆಲ್ಲ ಹೋಗಿದ್ದೇವೆ ಅಲ್ಲಿ, ಮೊದಲು ಹೋಗಿದ್ದೇವೆ.
ಹ್ಮ್ ಹ್ಮ್ ಹೌದಲ್ಲ. ಹ್ಮ್ ಹ್ಮ್
ಈಗೆಲ್ಲ ಈಗ ಮೊದಲನಾಗಿ ಸ್ವಾಮಿಯವರಿಲ್ಲ.
ಹ್ಮ್ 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 ಹ್ಮ್
ಸ್ವಾಮಿ ಮೊದಲು ಹೇಗಿದ್ದಾರೆ ಹಾಗೆ ಇಲ್ಲ.
ಹ್ಮ್
ಅಂದರೆ ಅಷ್ಟು ಕಠಿಣ ವ್ರತ.
ವೃತ.
ಶಬರಿಮಲೆಯಲ್ಲಿ ಏಳು ಕೋಟಿ ಜನರಲ್ಲಿ ಅಯ್ಯಪ್ಪ ಬಾ ಎಂತ ತತ್ವಾಂಶ ನನ್ನಂತೆ ಆಗಿದ್ದು ಬಾ ಹೇಳುದು ಮೂರು ಜನರ ಮೇಲೆ ಹೋಗಿಲ್ಲ ಇನ್ನು.
ಹ್ಮ್ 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 ಹ್ಮ್
ಇದು ಯಾಕಂದ್ರೆ ಅಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಗ್ತಾರೆ. ಇಪ್ಪತ್ತೊಂದನೇ ತಾರೀಕಿಗೆ ತಿರುವಾಭರಣ ಒಳಗೆ ಹಾಕಿ ಇದ ಮೇಲೆ ಶಬರಿಮಲೆ ಏನೆಲ್ಲ ಆಯಿತು ಹೀಗೆಲ್ಲ ಒಂದು ಪ್ರಶ್ನೆ ಆಗ್ತಾರೆ.
ಹ್ಮ್
ಆ ಪ್ರಶ್ನೆಯಲ್ಲಿ ಏಳು ಕೋಟಿ ಜನರಲ್ಲಿ ಮೂರು ಜನರಿಗಿಂತ ಮೇಲೆ ಆಶೀರ್ವಾದ ಆಶೀರ್ವಾದ ಆಗಿದೆ, ಆಶೀರ್ವಾದ ಇಲ್ಲ ಅಂತಲ್ಲ, ನಮ್ಮ ನಂಬಿದಕ್ಕೆ ಫಲ ಕೊಟ್ಟಿದ್ದಾರೆ.
ಹ್ಮ್ ಹಾ ಕೊಟ್ಟಿದ್ದಾರೆ.
ಈಗ ನೋಡಿ, ನೀವು ಬೆಳಿಗ್ಗೆಯಿಂದ ಕೆಲಸ ಮಾಡ್ತೀರಿ, ನಿಮಗೆ ಎಷ್ಟು ಸಂಬಳ ಸಿಗ್ತದೆ?
ಹಾ ಹೌದು,
ನೀವು ಅರ್ಧ ದಿನ ಮಾಡಿದ್ರೆ ಅರ್ಧ ಸಂಬಳ, ನಾ ಹೌದು, ಒಂದು ತಾಸು ಮಾಡಿ ಒಂದು ತಾಸು ಸಂಬಳ, ಹೀಗೆ ಹೀಗೆ ಇದೆ ಅದು.
ಈ ರೀತಿಯಾಗಿ. <laughs> ಹ್ಮ್ ಅಂದ್ರೆ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಆಶೀರ್ವಾದ.
ಹಾ ಹೌದು, ಪರಿಪೂರ್ಣ ಮೊದಲೇ ಮೊದಲು ಹೇಗೆ ಮಾಡ್ತಂದ್ರೆ ತೆಂಗಿನ ಗರಿ ಕಟ್ ಮಾಡಿ ಅದರಲ್ಲಿ ಮಲಗ್ತಿದ್ರು, ಒದ್ದೆ ಬಟ್ಟೆ ಹಾಕಿ ಮಲಗ್ತಿದ್ರು.
ಹ್ಮ್ ಮೊದಲಿನ ಹ್ಮ್ ಹ್ಮ್ ಮಂತ್ಲಿ ಪೂಜೆ ಅದು ಇದ್ದೇ ಇರ್ತಾವ.
ಹೌದು
ಆದ್ರೆ ಕಾರ್ತಿಕ ಮಾಸದಲ್ಲಿ ಜ್ಯೋತಿ ಸ್ವರೂಪವಾಗಿ ಕಾಣತಕ್ಕಂತ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಇದೇ ತಿಂಗಳಲ್ಲಿ ಹೋಗ್ತಾರೆ ಭಕ್ತರು.
ಹೌದು.
ಅವರ ವ್ರತಾಚರಣೆಗಳು ಹೆಂಗಿರ್ಬೇಕು ಗುರುಗಳೇ?
ಈಗ ಅದು ಈಗ ಶಬರಿಮಲೆಗೆ ಹೋದ್ರೆ ನಮ್ಮ ಬಸ್ಸಿನಲ್ಲಿ ಬ ಡ್ರೈವರ್ಗೂ ಜ್ಯೋತಿ ಕಾಣ್ತದೆ,
ಹಾ ಹಾ ಹಾ
ವ್ರತ ಇರುವುದಿಲ್ಲ, ಜ್ಯೋತಿ ಕಾಣ್ತದೆ.
ಹಾ
ಅದು ಹೇಗೆ ಕಾಣ್ತದೆ ಅಂದ್ರೆ ಆ ಪೊನ್ನಂಬಲದಲ್ಲಿ ಪೊನ್ನಂಬಲ ದೇವಸ್ಥಾನ ಋಷಿಮುನಿಗಳು ಆರತಿ ಮಾಡ್ತಾರೆ ಆ ದೇವಸ್ಥಾನಕ್ಕೆ, ಅದನ್ನೇ ಜ್ಯೋತಿ ಅಂತ ನಂಬಿದ್ದಾರೆ ಅವರು.
ಹಾ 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 ಓಹೋ ಹೋ
ನಿಜವಾದ ಜ್ಯೋತಿ ಆ ಇದರಲ್ಲಿ ಉತ್ತರ ನಕ್ಷತ್ರ ಬರುವಾಗ ಜ್ಯೋತಿ ಬಂದೇ ಬರ್ತದೆ.
ಹ್ಮ್ ಹ್ಮ್
ಮಾತು ಕೊಟ್ಟಿದ್ದಾರೆ ತಾಯಿಗೆ ಕಾಣ್ತೇನೆ ಅಂತ ಹೇಳಿ.
ಹ್ಮ್
ಅಷ್ಟು ವ್ರತ ಮಾಡಿದವರು ಮಾತ್ರ ಅದು ಕಾಣುವುದು, ಅಷ್ಟು ಕಾಣುದು ಉತ್ತಮ.
ಓಹೋ ಹೋ ಹೋ ಹೋ
ನಾವೆಲ್ಲ ಹೋಗಿ ನೋಡಿ ಬರುವುದು ಈಗ ಅದು ಋಷಿಗಳು ಆರತಿ ಮಾಡ್ತಾರಲ್ಲ, ಆ ದೀಪವನ್ನೇ ನೋಡಿ ಬರುವುದು.
ನಾವು ಅದೇ ಜ್ಯೋತಿ ಅನ್ಕೊಂಡಿದೀವಿ.
ಹೌದು, ಅದನ್ನೀಗ ಹೈಲೈಟ್ ಮಾಡಿಬಿಟ್ರು ಅವರು.
ಹಾ ಹಾ ಇದೇ ಜ್ಯೋತಿ.
ದೇವಸ್ಥಾನ ಬೋರ್ಡ್ನಲ್ಲಿ ಗದ್ದಲ, ಅವ್ರದ್ದು ದೇವಸ್ಥಾನ ಬೋರ್ಡ್ ಮ್ಯಾನೇಜ್ಮೆಂಟ್ ಇದ್ದು ಸ್ವಲ್ಪ ಗದ್ದಲ ಆಗಿ ಅದನ್ನು ಈಗ ಅಲ್ಲಿ ಕರ್ಪೂರ ಹಚ್ಚುತ್ತಾರೆ ಅಂತ ಹೇಳಿ ಇದು ಮಾಡಿದ್ರು.
ಹ್ಮ್ ವ್ರತಾಚರಣೆ ಹೇಗಿರ್ಬೇಕು ಅಂತೇಳಿ.
ಅಂದ್ರೆ ಶಬರಿಮಲೆ ಮಾಲೆ ಹಾಕುವವನು ತಂದೆ ತಾಯಿಯ ಪರ್ಮಿಷನ್ ತಗೊಳ್ಬೇಕು ಮೊದಲು, ಹಿರಿಯರ ಆಶೀರ್ವಾದ ಬೇಕು.
ಹ್ಮ್
ಆಮೇಲೆ ಒಳ್ಳೆ ಗುರುವನ್ನು ಹುಡ್ಕೊಂಡು ಹೋಗ್ಬೇಕು.
ಹಾ
ಆ ಗುರುನು ಯೋಗ್ಯನಾಗಿರ್ಬೇಕು, ಅವರಿಂದ ದೀಕ್ಷೆ ಪಡೆಯಬೇಕು.
ಹ್ಮ್
ದೀಕ್ಷೆಯನ್ನು ಶಬರಿಮಲೆಗೆ ಹೋಗುವವರು ಕಪ್ಪು ಬಟ್ಟೆ ಉಡಬೇಕು, ಕೆಂಪು ಬಟ್ಟೆ ಉಡಬೇಕು, ನೀಲಿ ಬಟ್ಟೆ ಉಡಬೇಕು.
ಹ್ಮ್
ಅದರಲ್ಲಿ ಕಪ್ಪು ಬಟ್ಟೆ ಉಟ್ಟರೆ ನಿರ್ವಿಕಾರಿ, ಮುಂದೆ ಅವನು ಮಾಲೆ ನಲವತ್ತೆಂಟು ವ್ರತ ಮಾಡಿ ದೇವರಿಗೆ ಅಭಿಷೇಕ ಮಾಡಿ ತೆಗಿಬಹುದು.
ಹ್ಮ್ ತೆಗಿಬೋದು.
ನೀಲಿ ಉಟ್ಟೆ ಅವರು ಒಣ ವ್ರತ ಮಾಡಬೇಕು, ಕಾಡಿನಲ್ಲೇ ವ್ರತ ಮಾಡಬೇಕು, ಮನುಷ್ಯರ ಮುಖ ನೋಡಬಾರ್ದು.
ಓ ನೀಲಿ.
ನೀಲಿ ಬಟ್ಟೆ ಕಾಡಿನಲ್ಲೇ ಇರಬೇಕು.
ಹ್ಮ್ ಹ್ಮ್
ಮತ್ತೆ ಕಾಡಿನಲ್ಲಿ ಬಂದು ತೆಗೆದು ಬರ್ಬೋದು, ಅದು ವ್ರತ ಮುಗಿದ ಮೇಲೆ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಇದು ವೈರಾಗ್ಯ ಸಂಕೇತ. ಯಾವುದು? ಆ ಕೇಸರಿ ವೈರಾಗ್ಯ ಸಂಕೇತ.
ಕೇಸರಿ ಎಲ್ಲವನ್ನು ತೋರಿಸ್ಬಿಡು.
ಹೌದು, ವೈರಾಗ್ಯ ಸಂಕೇತ. ಅದನ್ನು ಅದು ಬಿಚ್ಚಲಬಾರ್ದು ದೀಕ್ಷೆ ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ನೀವೀಗ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಗೀಜೆ ಇದ್ರೆ ನೀವು ಉಟ್ಕೊಳ್ಬಹುದು, ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಅದು ದೀಕ್ಷೆ ಅಲ್ಲ, ಮಾಲೆ ಹಾಕು ದೀಕ್ಷೆ. ಈ ದೀಕ್ಷೆ ಇದ್ರೆ ಕೊಟ್ಟ ಮೇಲೆ ಅದು ಬಿಚ್ಚಬಾರ್ದು.
ಹ್ಮ್ ಅಯ್ಯಪ್ಪ ಸ್ವಾಮಿ.
ಹೌದು ಹೌದು.
ಈಗ ಕಪ್ಪು ವಸ್ತ್ರನೇ ಯಾಕೆ ಧರಿಸ್ಬೇಕು?
ಕಪ್ಪು ವಸ್ತ್ರ ಕೆಲವು ಇರ್ತಾರೆ, ನಾವು ಕಾಡಿನಲ್ಲಿ ಹೋಗ್ತೇವೆ, ಪ್ರಾಣಿಗಳಿಗೆ ನಮ್ಮನ್ನು ಕಾಣಬಾರ್ದು ಅಂತ ಹೇಳಿ.
ಹ್ಮ್ ಹ್ಮ್
ಅಯ್ಯಪ್ಪನೊಂದು ಅವಧಿ ಇದೆ, ಜನವರಿ ಒಂದರಿಂದ ಮಕರ ಜ್ಯೋತಿ ಕಾಣುವವರಿಗೆ ಬರುವವರಿಗೆ ಯಾವ ತೊಂದರೆನೂ ಕೊಡಬಾರ್ದು ಅಂತ ಹೇಳಿ.
ಹ್ಮ್ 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 ಹ್ಮ್
ಅಂದ್ರೆ ನಾವು ಹೋಗುವ ಕಾಡು ಅದು ಕ್ರೂರ ಮೃಗಗಳ ರಂಗಸ್ಥಳ. ಅದು ಕರಿಮಲೆ ಅಂದ್ರೆ, ಕರಿ ಅಂದ್ರೆ ಆನೆ, ಮಲೆ ಅಂದ್ರೆ ಕಾಡು.
ಹ್ಮ್ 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 ಕಾಡು.
ಈ ಕರಿಮಲೆ ಅದು ಕರಿಮಲೆ ಭಕ್ತರು ಬರುವಾಗ ಏನೂ ತೊಂದರೆ ಕೊಡಬಾರ್ದು.
ಹ್ಮ್
ವ್ರತ ಮಾಡಿದವರು ಸರಿಯಾಗಿ ಏನು ತೊಂದರೆ ಕೊಡಬಾರ್ದು.
ಹ್ಮ್ ಹ್ಮ್
ಅದೇ ಈಗ ತೊಂದರೆ ಆಗ್ತದೆ ಕೆಲವು ಜನ, ಯಾಕಂದ್ರೆ ಅಂತ ದೊಡ್ಡ ಪಾಪ ಕೊಡುವುದಿಲ್ಲ, ಸುಸ್ತಾಗುದು, ಜ್ವರ ಬರುವುದು, ಮಾಲೆ ಹಾಕಿದ್ರೆ ಇದೆಲ್ಲ ಆಗ್ತದೆ.
ಹ್ಮ್ ಹಾ
ಅದು ಅವರು ಮಾಡಿದ ತಪ್ಪಿಗೆ ಒಂದು ಸ್ವಲ್ಪ ತೋರಿಸ್ತಾರೆ ಅವರು.
ತೋರಿಸ್ತಾರೆ ಅಂತ.
ಹೌದು, ಹಾಗೆ ಅದು ಒಂದು ಇದು ಇದೆ ಅಲ್ಲಿ.
ಹ್ಮ್ ಹ್ಮ್ ನಿಯಮ ಇದು.
ಅದು ನಾವು ಹೋಗುವಾಗ ಆ ಎರಿಮೆಯಲ್ಲಿ ಬೇಟೆ ಆಡ್ತೇವೆ.
ಹ್ಮ್
ಕೆಲವು ಈಗ ವಾವರನೇ ಇಲ್ಲ ಅಂತಾರೆ.
ಹೌದು.
ಈಗ ಮೊದಲು ವಾವರನ್ನು ಹೊಗಳಿದವರೇ ವಾವರ ಸುಳ್ಳು ಅಂತ ಹೇಳ್ತಾರೆ.
ಹಾ ಹಾ
ನಿಜವಾಗಿ ಅದು ಸುಳ್ಳಲ್ಲ. ಯಾಕಂದ್ರೆ ಇಂಜಿಪ್ಪಾರ ಕೋಟೆ ಅಂತ ಇಲ್ಲ ಅಲ್ಲಿ. ಇಂಜಿಪ್ಪಾರ ಕೋಟೆಯಲ್ಲಿ ಬಾಬರ ಬಂದು ಶುಂಠಿ ಬೆಳೆಸಿದ್ದ ಅಲ್ಲಿ, ಶುಂಠಿ ಮತ್ತೆ ಕಾಲ್ಮೆಣಸು ಬೆಳೆಸಿ ಅರಬ್ಬಿ ಸಮುದ್ರದಲ್ಲಿ ಹೋಗ್ತದೆ.
ಹ್ಮ್ ಹ್ಮ್
ಈಗ ಅರಬ್ಬಿ ಸಮುದ್ರ ದಾಟ್ತಾರಲ್ಲ, ಎಲ್ಲ ಹೇಳ್ತಾರೆ ಅರಬ್ಬಿ ಸಮುದ್ರ, ಅದು ಅರಬ್ಬಿಯವರು ಬಂದದಕ್ಕೆ ಅರಬ್ಬಿ ಸಮುದ್ರ.
ಹ್ಮ್
ಆ ಸಮುದ್ರ ನಿಜವಾಗಿ ರತ್ನಾಕರ ಸಮುದ್ರ.
ರತ್ನಾಕರ ಸರ್.
ನಾವು ಅರಬ್ಬಿ ಸಮುದ್ರ ಅಂತ ಹೇಳ್ತೇವಲ್ಲ, ಅದು ಪಾಠದಲ್ಲಿ ಹಾಗೆ ಬಂದಿದೆ, ಅದು ರತ್ನಾಕರ ಸಮುದ್ರ.
ಹ್ಮ್ ಹ್ಮ್
ಅದನ್ನು ದಾಟಿ ಕೆಲವು ಕಡೆಗೆ ಅವನಿಗೆ ಹೇಳ್ತಾರೆ, ಏನು ಅಯ್ಯಪ್ಪ ಸ್ವಾಮಿ ಕೊಳ್ಳೆ ಹೊಡಕ್ಕೆ ಹೋಗಿ ಶರಣಾಗತ ಆಗ್ತಾನೆ ಅವನಿಗೆ ತಪ್ಪಾಗಿದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆಗ ಅವನು ಹಿಂದಿನ ಸೃಷ್ಟಿಯನ್ನು ತೋರಿಸ್ತಾನೆ ಅವನು. ಆಗ ನನಗೇನು ಗತಿ ಅಂದ್ರೆ ಎರಿಮೇಲೆಯಲ್ಲಿ ನಿಲ್ಲು ಅಂತ ಹೇಳಿ, ನೀನು ಎರಿಮೇಲೆ ನನ್ನ ಹತ್ರ ಬರುವವರು ನಿನ್ನ ಪೂಜೆ ಮಾಡಿ ಬರಲಿ ಅಂತ ಹೇಳಿ.
ಹ್ಮ್ ಹ್ಮ್ ಹಾ
ಹಾಗೆ ಎರಿಮೇಲೆಗೆ ಹೋಗಿ ಇಲ್ಲಿ
ಅಂದ್ರೆ ಪ್ರಥಮವಾಗಿ ನಾವು ಮಾಲಾಧಾರಣೆ ಮಾಡಿದ ನಂತರ ಎರುಮೆಲೆಯಲ್ಲಿ ವಾವರ ಅನ್ನುವಂಥ ದೇವರಿಗೆ ನಮಸ್ಕರಿಸಿ ಅಯ್ಯಪ್ಪ ಸ್ವಾಮಿಗೆ ಬರ್ಬೇಕು.
ಬರ್ಬೇಕು ಬರ್ಬೇಕು ಹೌದು ಹೌದು, ಅಲ್ಲಿ ಹೋಗ್ಲೇಬೇಕು ಅದು.
ಮೂಲತಃ ಅಲ್ಲಿಗೆ ಹೋಗಿ ಹ್ಮ್ ಹ್ಮ್ ಈ ರೀತಿ.
ಹೌದು, ಅಲ್ಲಿ ಹೋಗಿ ಬೇಟೆ ಆಡಿ ಬರ್ತದೆ. ಪೇಟೆ ಶಾಸ್ತ್ರ ಅಂತ ಇದೆ ಅಲ್ಲಿ, ಅಲ್ಲಿ ಹೋಗಿ ಬಣ್ಣ ಹಾಕಿ ಬೇಟೆ ಆಡಬೇಕು.
ಹ್ಮ್ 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 ಹ್ಮ್
ಅಲ್ಲಿಂದ ಮುಂದೆ ಬಂದು ಎರುಮೇಲಿ ಶಾಸ್ತ್ರ ಅಂತ ಅಲ್ಲಿ ಹೋಗ್ಬೇಕು.
ಹ್ಮ್
ಅಲ್ಲಿಂದ ಮಸೀದಿ ಬಂದು ಅಲ್ಲಿ ಕಾಯಿ ಹೊಡೆದು ಪ್ರಸಾದ ತಗೊಂಡು ಮುಂದೆ ಹೋಗ್ಬೇಕು.
ಮುಂದೆ ಹೋಗು.
ನನ್ನೊಟ್ಟಿಗೆ ಹಾಕಿ ನಾವು ದೇವಸ್ಥಾನ ಹೋಗುದು ಮಸೀದಿಗೆ ಅಂತ ಹೇಳಿದವರು ಅಲ್ಲಿಂದ ಮೂರು ಕಿಲೋಮೀಟರ್ ನಡೆದಾಗ ಅವರಿಗೆ ಮತ್ತೆ ಮುಂದೆ ನಡೀಲಿಕ್ಕೇನೆ ಆಗಿಲ್ಲ.
ಹ್ಮ್ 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 ಹ್ಮ್
ಮತ್ತೆ ನಾನು ಹೇಳಿ ನೀವು ಮಾಡಿ ತಪ್ಪಾಗಿದೆ, ನೀವು ಇಲ್ಲಿ ಮಾಡಿ ಅಂತ ಹೇಳಿ ಮತ್ತೆ ದೇವರಿಗೆ ಕಾಣಿಕೆ ಹಾಕಿ ಮಾಡಿದ ಮೇಲೆ ನಾನು
ಒಟ್ಟಾರೆಯಾಗಿ ನಮ್ಮ ಈ ಕಡೆ ಶಿರೂರ್ ಪಾರ್ಕಿನ ಅಯ್ಯಪ್ಪ ಸ್ವಾಮಿ ಸನ್ನಿಧಾನ ಎಷ್ಟು ವಿಸ್ತೀರ್ಣದಾಗೈತಿ?
ಈಗ ಇದು ನಲ್ವತ್ತೇಳು ಗುಂಟೆ ಜಾಗ ಇದೆ.
ನಲವತ್ತೇಳು ಗುಂಟೆ ಒಳಗಡೆ ಜಾಗದೊಳಗಡೆ ಅಯ್ಯಪ್ಪ ಸ್ವಾಮಿ.
ಹೌದು, ನಲ್ವತ್ತೇಳು ಗುಂಟೆ. ಹೌದು.
ಹ್ಮ್ ಇಲ್ಲಿ ಸುಮಾರು ಎಷ್ಟು ಯಾವ್ಯಾವ ಭಾಗದಿಂದ ಇಲ್ಲಿಗೆ ಜನ?
ಇಲ್ಲಿ ನಮ್ಮ ಕೊರೋನಾ ಮೊದಲು ಹುಬ್ಳಿಯವರೆಲ್ಲ ಬರ್ತಿದ್ರು.
ಹ್ಮ್
ಈಗ ಕೊರೋನಾದ ಫುಲ್ ಕರ್ನಾಟಕ ಫುಲ್ಲು ಬಂದಿದೆ.
ಹ್ಮ್
ಕೊರೋನಾಕ್ಕೆ ಅಭಿಷೇಕ ಮಾಡಲಿಕ್ಕೆ ಫುಲ್ಲು ಇಲ್ಲಿ ಜನ ಇದ್ರು. ಮಂಡ್ಯ, ಮೈಸೂರು, ಕರ್ನಾಟಕಕ್ಕೆ ಇನ್ನು ಒಂದೇ ತದ್ರೂಪ ಶಬರಿಮಲೆ ಇದೆ.
ಇಲ್ಲಿ ಈ ಕಡೆ.
ಹೌದು, ಚಿತ್ರದುರ್ಗದಲ್ಲಿದೆ, ತದ್ರೂಪ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಂಜನಗೂಡಿನಲ್ಲಿ ಅದು ತದ್ರೂಪ ಇಲ್ಲ.
ಓ ಹಾ ಹಾ
ಹೌದು, ಇರುವುದು ಇಲ್ಲಿ.
ಇಲ್ಲಿ
ಮತ್ತೆ ಚೆನ್ನೈಯಲ್ಲಿ ಇದೆ.
ಚೆನ್ನೈನಲ್ಲೂ ಇದೆ.
ಹೌದು, ಅಂಗಮಲೆ ಅಂತ ಅಣ್ಣಮಲೆಯಲ್ಲಿ ಇದೆ.
ಹ್ಮ್ ಅಣ್ಣಾಮಲೈ. ಹ್ಮ್ ಇಲ್ಲಿಗೆ ಸುಮಾರು ಎಷ್ಟು ಜನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಪ್ರತಿ ವರ್ಷ ಮಾಲಾಧಾರಣೆಯನ್ನ ಮಾಡ್ತಾರೆ
ಒಂದು ಎರಡು ಮೂರು ಸಾವಿರವರೆಗೆ ಮಾಲೆ ಹಾಕ್ತಾರೆ.
ಇಲ್ಲೇ ಇಲ್ಲಿಗೆ ಬಂದು?
ಹೌದು ಹೌದು.
ಹ್ಮ್ ಹ್ಮ್ ನಮ್ಮ ಉತ್ತರ ಕರ್ನಾಟಕದಲ್ಲೇ ಅತ್ಯಂತ ಪ್ರಸಿದ್ಧಿ ಪ್ರಖ್ಯಾತಿಯನ್ನು ಪಡೆದಂತ ದೇವಾಲಯ ಅಯ್ಯಪ್ಪ ಸ್ವಾಮಿ ವ್ರತ ಅಂದ್ರೆ ಯಾವ ರೀತಿಯಾಗಿ ಮಾಡ್ಬೇಕಂತೇಳಿ ಹೇಳ್ತೀರಿ ನೀವು?
ಹೌದು ಹೌದು. ಹಾಂ, ಅದೇ ಅದೇ ಪರ್ಮಿಷನ್ ತಂದರೆ ಪರ್ಮಿಷನ್ ತಗೊಳ್ಬೇಕು, ಆಮೇಲೆ ಬರಬೇಕು, ಗುರುವನ್ನು ಹಾರಿಸ್ಬೇಕು, ಒಳ್ಳೆ ಗುರುವಿಂದ ಮಾಲೆ ಹಾಕಿಸ್ಕೊಳ್ಬೇಕು, ಅವರು ಹೇಳಿದಾಗೆ ಪದ್ಧತಿ ಪ್ರಕಾರ ನಡೀಬೇಕು, ಒಂದೊತ್ತು ಊಟ ಮಾಡಬೇಕು, ಮತ್ತು ಸುಖಾಸನ ಮಾಡಬಾರ್ದು, ಸಾಧು ಜೀವಿ ಸಾಧು ಇದನ್ನು ಹಾಕ್ಸ್ ಇದು ಮಾಡಬೇಕು.
ಹ್ಮ್ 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 ನಡಿಬೇಕು. ಹ್ಮ್ ಹ್ಮ್
ಈಗ ನಾವು ಮಾಲೆ ಹಾಕುವಾಗ ಅರವತ್ತು ಕೆ ಜಿ ಇದ್ದರೆ ಮೂವತ್ತು ಕೆ ಜಿ ಆಗಬೇಕಂತ ಇದೆ, ವೆಯ್ಟ್ ಕಮ್ಮಿ ಅದು.
ಮಾಡಿ ನಂತರ ವ್ರತಾಚರಣೆ ಎಲ್ಲ ಮುಗಿಸಿ ಆಮೇಲೆ ಅಯ್ಯಪ್ಪ ಸ್ವಾಮಿ ಎಲ್ಲ ಪೂಜೆ ಪುನಸ್ಕಾರ ಮಾಡಿ ನಂತರ ಸಮಾಜದಲ್ಲಿ ಯಾವ ರೀತಿಯಾಗಿ ಬಾಳ್ವೆ ಮಾಡಬೇಕು?
ಹ್ಞೂ ನಾವು ನಮ್ಮ ಏನು ಚಟ ಇದೆ, ಆ ಚಟ ವರ್ಷಕ್ಕೆ ಒಂದು ಮೆಟ್ಲಿಗೆ ಒಂದೊಂದು ಚಟ ಬಿಡಬೇಕು ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಆದಷ್ಟು ಒಳ್ಳೆ ರೀತಿಯಲ್ಲಿ ಇರಬೇಕು. ಒಂದು ಆಧ್ಯಾತ್ಮಕ್ಕೆ ಬಂದ ಮೇಲೆ ಅದೇ ರೀತಿ ನಾವು ಮುಂದುವರಿಬೇಕು.
ಈಗ ಗುರುವಿನ ಸಮ್ಮುಖದಲ್ಲೇ ಮಾಲೆಯನ್ನ ಧರಿಸ್ಬೇಕು ಅನ್ನೋದೈತಿ, ಅದ್ರ ಬಗ್ಗೆ ಹೇಳ್ಕೊಡಿ.
ಹೌದು. ಹ್ಮ್ ಅಂದರೆ ಈಗೆಲ್ಲ ಹುಬ್ಳಿಯಲ್ಲಿ ಏನು ಮಾಡೋದು, ಆಚರಣೆ ಮಾಡೋದಿಲ್ಲ.
ಹ್ಮ್ ಹ್ಮ್
ಮಾಲೆ ಹಾಕಿದ್ರೆ ಯಾರೇ ಮಾಲೆ ಹಾಕಲಿ, ಒಂದು ದುಷ್ಟನೇ ಮಾಲೆ ಹಾಕಲಿ, ಆ ಮಾಲೆ ಹಾಕಿದವನೊಂಥರ ಭಯ ಇರ್ತದೆ.
ಹ್ಮ್ ಹ್ಮ್
ಆಮೇಲೆ ಅವನನ್ನು ಮಾಲೆ ಹಾಕಿ ತಪ್ಪಿಸ್ತದೆ. ಯಾಕಂದ್ರೆ ನಮ್ಮ ಹಿಂದೆ ಒಂದು ದುಷ್ಟ ಶಕ್ತಿ ಇದೆ, ಯಾವುದಂದ್ರೆ ಅಯ್ಯಪ್ಪ ಮುಂದೆ ಇದೆ ಒಳ್ಳೆ ಶಕ್ತಿ, ಹಿಂದೆ ದುಷ್ಟ ಶಕ್ತಿ.
ಹ್ಮ್
ಈಗಾಗಲೇ ನೋಡಿ ಮೊನ್ನೆ ಒಬ್ರು ಆಕ್ಸಿಡೆಂಟ್ ಆಯಿತು. ಕಾರಣ ಏನಂದ್ರೆ ಅವನು ವೃತ್ತದಲ್ಲಿ ತಪ್ಪಿದ್ದಾನೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವನ ಮನಸ್ಸು ಸ್ಥಿರ ಇಲ್ಲ, ಅದಕ್ಕೆ ಹಾಗೆ ಆಗ್ತದೆ ಅದು.
ಸ್ಥಿರ ಆಯ್ತು.
ದುಷ್ಟಶಕ್ತಿಯನ್ನು ಮಾಳಿಗೆಪುರ ತಮ್ಮನಿಗೆ ಅಯ್ಯಪ್ಪ ಹೇಳಿದ್ದಾನೆ, ಯಾರು ಕನ್ಯಸ್ವಾಮಿ ಬರುವುದಿಲ್ಲ ಆ ವರ್ಷ ನಾನು ಮದುವೆ ಆಗ್ತೀನಿ.
ಹ್ಮ್ ಹ್ಮ್
ಆವಾಗ ಏನು ಈ ಮಾಳಿಗೆಪುರ ನಮ್ಮ ಅದು ತಿನ್ನು ಇದು ತಿನ್ನು ಹಾಗೆ ಮಾತಾಡಿ ಕೆಟ್ಟದ್ದು ಮಾತಾಡು ಒಂದು ಒಂದು ಪ್ರೇರಣೆ ಹೌದು, ಅದನ್ನು ನಾವು ಕಂಟ್ರೋಲ್ ಮಾಡಬೇಕು.
ಹಿಂದಿನಿಂದ ಪ್ರೇರಣೆಯನ್ನು ನೀಡ್ತದ. ಹ್ಮ್ ಹ್ಮ್ ಹ್ಮ್
ವ್ರತ ಅಂದರೆ ಹಾಗೆ. ಮತ್ತೆ ನಾವು ಸುಖಾಸನ ಮಾಡ್ಬೋದು, ಯಾವುದು ಇದರಲ್ಲಿ ಸುಖ ನಿದ್ರೆ ಹಾಸಿಗೆಯಲ್ಲಿ ಮಲಗಬಾರ್ದು.
ಹ್ಮ್ ಹ್ಮ್
ಸಾಧು ಜೀವಿ, ಒಟ್ಟಾರೆ ಸಾಧು ಜೀವನ ನಮ್ಮ.
ಸಾಧು ಪ್ರತಿಯೊಂದಕ್ಕೂ ಪದ್ಧತಿ.
ಹೌದು. ಬೆಳಿಗ್ಗೆ ಬೇಗ ಬೆಳಿಗ್ಗೆ ಬೇಗ ಸೂರ್ಯ ಉದಯಕ್ಕೆ ಬಂದು, ಇಲ್ಲ ಉಷಾ ಪೂಜೆ ಅಂತ ಹೇಳಿ ಕೆಳ ಪೂಜೆ ಮಾಡಿ ಉಷಾ ಪೂಜೆ ಮಾಡ್ಬೇಕು ನಮ್ದು.
ಹ್ಮ್ ಹ್ಮ್
ಉಷಾ ಪೂಜೆ ಅಂದರೆ ಐದೂವರೆ ಗಂಟೆ ಮೊದಲು, ಸೂರ್ಯ ಉದಯಕ್ಕೆ ಮೊದಲು ಅದು ಉಷಾ ಪೂಜೆ ತಯಾರಾಗಬೇಕು ಪೂಜೆ.
ತಯಾರಾಗಿ ಪೂಜೆ ಮಾಡ್ಬೇಕು.
ಹೌದು, ಪೂಜೆ ಮುಗಿಸ್ಬೇಕು ಅದು.
ಹ್ಮ್ ಹ್ಮ್ ನಂತರ ಅಸ್ತಮಾನದ ನಂತರ ಆ, ಪೂಜೆಯನ್ನ ಮತ್ತೆ ಪ್ರಾರಂಭ.
ಹಾಂ, ಮತ್ತೆ ಶುರು ಮತ್ತೆ ಶುರು ಪೂಜೆ. ಹೌದು ಹೌದು ಹೌದು.
ದಿನಕ್ಕೆ ಎರಡು ಎರಡು
ಮತ್ತೆ ಸತ್ತಲ್ಲಿ ಹೋಗ್ಬಾರ್ದು,
ಹ್ಮ್ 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 ತೀರಿ ಹೋದ.
ಫಂಕ್ಷನ್ನಲ್ಲಿ ಭಾಗವಹಿಸಬಾರ್ದು, ಆಶೀರ್ವಾದ ಮಾಡಿ ಬರೋದು, ಇದು ಮಾಡು, ಅಲ್ಲಿ ಹೋಗಿ ಊಟ ಮಾಡೋದು ಅದೆಲ್ಲ ಮಾಡಬಾರ್ದು.
ಹ್ಮ್ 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 ಹ್ಮ್
ಈಗೆಲ್ಲ ಹೋಗಿದೆ ಅದು, ಇಲ್ಲ ಎಲ್ಲ ಕಡೆ ಜನ ಇದೆ. ಉಪವಾಸ ಅಂತ ಯಾರು ಇರುವುದಿಲ್ಲ. ನಮ್ಮ ಮಾಲೆ ಮಾಲೆದಾರಿಗೆಲ್ಲ ಒಂದು ಐವತ್ತು ಕೆ ಜಿ ಇದ್ರೆ ಮಾಲೆ ತೆಗೆದು ಅರವತ್ತು ಕೆ ಜಿ ಅಂತಾರೆ.
ಇರೋದಿಲ್ಲ. <laughs> ಉಪವಾಸ ಅಂಕ್ಯರ್ ಇರೋದಿಲ್ಲ ಈಗ.
ಇಲ್ಲ ಇಲ್ಲ.
ಈಗ ನಾವು ಮಿತ ಆಹಾರವನ್ನ ಸೇವನೆ ಮಾಡೋದು ಈ ರೀತಿಯಾಗಿತ್ತು.
ಮಿತಾಹಾರ, ಹೌದು ಹೌದು.
ಈಗ ಅದನ್ನ ಪಾಲಿಸ್ತಾರ ಹೆಂಗೆ?
ಇಲ್ಲ, ಬಹಳ ಕಡಿಮೆ ಕಡಿಮೆ.
ಕಡಿಮೆ. ಹ್ಮ್ ಹ್ಮ್
ಕೆ- ಅಮ್ಮ ಎಲ್ಲ ಇಲ್ಲ, ಕೆಲವೊಮ್ಮೆ ಪಾಲಿಸ್ತಾರೆ.
ಹ್ಮ್
ಆದರೆ ನಾವು ಹೇಳಿದಲ್ಲ, ನಾವು ಎಷ್ಟು ಪಾಲಿಸ್ತೇವೆ, ಕಠಿಣ ಮಾಡ್ತೇವೆ, ಅಷ್ಟು ಒಳ್ಳೇದಾಗ್ತದೆ ನಮ್ಗೆ.
ಮತ್ತೆ ಒಳ್ಳೇದಾಗುತ್ತೆ.
ದೇಹ ದಂಡನೆ ಮಾಡಬೇಕು.
ದೇಹ ದಂಡನೆ.
ಹೌದು, ದೇಹ ದಂಡನೆ ಅಂದರೆ ನಮ್ಮ ಗುರುಗಳೇ ಪೂಜೆಯಲ್ಲಿ ನಾವೀಗ ಒಂದು ನಮ್ಮಲ್ಲಿ ವಾಚ್ಮನ್ ಹೂ ಕೊಯ್ತಾ ಇದ್ದಾನೆ, ಭಟ್ರು ಅರ್ಚನೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆ ಪುಣ್ಯದ ಫಲ ಭಟ್ರಿಗೆ ಇಲ್ಲ, ಪೂಜಾರಿ ಅವನಿಗೆ ಹೂ ಕೊಯ್ಯುವ ವಾಚ್ಮನ್.
ಹುಬ್ಬಳ್ಳಿಯ ಶಿರೂರು ಪಾರ್ಕ್ನಲ್ಲಿ ಇರ್ತಕ್ಕಂಥ ಧರ್ಮದರ್ಶಿಗಳಾದ ಪೂಜ್ಯ ಶ್ರೀ ಆನಂದ ಗುರುಸ್ವಾಮಿಯವರು ಅಯ್ಯಪ್ಪ ಸ್ವಾಮಿಯ ವ್ರತಾಚರಣೆ ಹಾಗೂ ಈ ಸನ್ನಿಧಾನದ ಕುರಿತು ಸಂಪೂರ್ಣವಾದಂಥ ಮಾಹಿತಿಯನ್ನ ನಮ್ಗೆ ನೀಡಿದ್ರು. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಇವತ್ತಿನ ಲಾಗನ್ನ ಮುಗಿಸುವಂತ ಸಮಯ. ಎಲ್ಲರೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ನೇಹಿತರೆ, ಇದುವರೆಗೂ ನಾವು ಹುಬ್ಬಳ್ಳಿಯ ಶಿರೂರು ಪಾರ್ಕಿನ ಅಯ್ಯಪ್ಪ ಸ್ವಾಮಿ ದೇವಾಲಯದ ಕುರಿತು ಈ ಸುಂದರವಾದಂತಹ ಲಾಗನ್ನು ಮಾಡಿದ್ವಲ್ಲ, ಅದರ ಒಂದು ವಿಡಿಯೋವನ್ನು ಇಲ್ಲಿನ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಾದಂಥ praveen ಸ್ವಾಮಿ ಹಾಗೂ sunil ಸ್ವಾಮಿಯವರಿಗೆ ನಮ್ಮ ಚಾನಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ಶರಣಮಯ್ಯಪ್ಪ. ನಿಂತಿರಲ್ಲ, ಬಹಳ ಆಯ್ತು.
ಇಲ್ಲಿ.